ನೋಡಿ, ಈ ಹಳ್ಳಿ ಅಶುದ್ಧವಾಗಿದೆ, ಅದರಲ್ಲಿ ಯಾವುದೇ ಅನುಮಾನ ಬೇಕಿಲ್ಲ. ಈಗ ಊರಲ್ಲಿ ಒಂದು ಗೊಂಬೆ ಓಡಾಡ್ತಾ ಇದೆ, ಜನರನ್ನ ಸಾಯಿಸ್ತಾ ಇದೆ ಅಷ್ಟೇ. ಮನುಷ್ಯರ ವರ್ತನೆ ಬದಲಾಗೋ ಕಾಲ ಬರುತ್ತೆ, ನೋಡ್ತಾ ಇರಿ. ನನ್ನ ಮಾತು ಸುಳ್ಳಾಗೋಕೆ ಸಾಧ್ಯನೇ ಇಲ್ಲ.
ಕೂತ್ಕೊಳ್ಳಪ್ಪ, ಕೂತ್ಕೋ. ಇನ್ನು ಗುರುಗಳ ಮಾತು ಮುಗ್ದಿಲ್ಲ. ಗುರುಗಳೇ, ಗುರುಗಳೇ, ಏನಿದು?
ಅಲ್ಲಯ್ಯ, ನಮ್ ಶಿವಪ್ಪನಿಗೆ ಏನಾಯ್ತು?
ಏ.
ಇದು ನೋಡಕ್ ಚೆನ್ನಾಗಿದೆ ಅಕ್ಕ, ಬಾಳ ಮಜಾ ಬರ್ತಾ ಇದೆ.
ಅಯ್ಯೋ, ಏನ್ ಮಾಡೋದು, ಬಿದ್ದೆ ಹೋದ್ನಲ್ಲ.
ಯಾರೂ ಭಯಪಡಬೇಡಿ, ಪವಿತ್ರವಾದ ಜಲವನ್ನು ಚಿಮುಕಿಸ್ತೀನಿ, ಎಲ್ಲ ಸರಿ ಹೋಗುತ್ತೆ.
ನನ್ಗೇನಾಗಿತ್ತು? ನಾನು ಯಾಕೆ ಇಲ್ಲಿದ್ದೀನಿ?
ಮೊದ್ಲು ಗುರುಗಳ ಕಾಲಿಗೆ ಬೀಳು, ಇವರೇ ನಿನ್ನ ಬದುಕಿಸಿದ್ದು. ಇಲ್ಲ ಅಂದಿದ್ರೆ ನಿನ್ನ ನೀನೇ ಸಾಯಿಸ್ಕೊಂಡಿರ್ತಿದ್ದೆ.
ಅಯ್ಯೋ ಹೌದಾ?
ನೋಡಿದ್ರಾ? ಇದನ್ನೇ ನಾನು ಹೇಳಿದ್ದು. ನೀವೆಲ್ಲ ಹುಷಾರಾಗಿರ್ಬೇಕು. ಕಪಟ ಸ್ವಾಮಿಗಳನ್ನ ನಂಬೇಡಿ, ನನ್ನನ್ನ ನಂಬಿ. ಅಶುದ್ಧವಾಗಿರೋ ಹಳ್ಳಿನ ಶುದ್ಧ ಮಾಡಿ.
ಅದಕ್ಕೆ ಏನು ಮಾಡಬೇಕು ಗುರುಗಳೇ?
ಇದಕ್ಕೂ ಉಪಾಯ ಇದೆ. ಊರು ಶುದ್ಧವಾಗ್ಬೇಕು ಅಂದ್ರೆ ನರಬಲಿ ಕೊಡ್ಬೇಕಾಗುತ್ತೆ.
Yediyur Shree Siddhalingeshwara.